ವೆಂಕಟೇಶ್ ಅಂಡ್ ನಮ್ಮ <laughs> ಏನ್ ಹೇಳೋಕೆ ನಮ್ ಹೇಳೋಕೇನು ಬ್ಯಾಲೆನ್ಸ್ ಇಲ್ಲ, ಯಾಕಂದ್ರೆ ಜನಾನೇ ಹೇಳ್ಬಿಟ್ಟಿದ್ದಾರೆ ಕಾಟೇರ ಏನು, ಯಾವ ರೀತಿ ಅವ್ರಿಗೆ ಇಷ್ಟ ಆಯ್ತು ಅಂತ. ಇಂಥ ಚಿತ್ರಗಳು I think once in a blue moon ಅಲ್ಲ, ಒನ್ಸ್ ಇನ್ ಅ ಲೈಫ್ ಟೈಮ್ ಅಂತ ಬರುತ್ತೆ. ಅದನ್ನ ಎಲ್ರು ಅಷ್ಟೇ ಅಚ್ಚುಕಟ್ಟಾಗಿ, ಅಷ್ಟು ಚೆನ್ನಾಗಿ, ಪರ್ಫೆಕ್ಟ್ ಸಿನಿಮಾ, ಕಮರ್ಷಿಯಲ್ ಸಿನಿಮಾನ ಸೆನ್ಸಿಬಲ್ ಆಗಿ ಯಾವ ರೀತಿ ಹೇಳ್ಬೇಕು ಅನ್ನೋದನ್ನ ತೋರ್ಸ್ಕೊಟ್ಟಿದ್ದಾರೆ. ಇದು ಒಂದು ಟೆಕ್ಸ್ಟ್ ಬುಕ್ ಸಿನಿಮಾ ಆಗಿರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಅಂಡ್ ದರ್ಶನ್ ಫ್ಯಾನ್ಸ್ಗಂತೂ ಇದು ಒಂದು ಹಬ್ಬ ಆ ತರ ಆಗ್ತಾ ಇದೆ. So I wish them all the best. And cinema ಪ್ರೇಮಿಗಳು ಎಲ್ಲರೂ ಖುಷಿ ಪಡುವಂತ ಸಿನಿಮಾ, ಕನ್ನಡ ಚಿತ್ರ ಪ್ರೇಮಿಗಳೆಲ್ಲರೂ ನೋಡುವಂತ ಸಿನಿಮಾ. Congratulations once again.
Reviewers, fans ನೋಡಿ ಮೆಚ್ಕೊಳ್ಳೋದು ಬೇರೆ. ಆ, ಇಷ್ಟು ಜನ ಇಂಡಸ್ಟ್ರಿ ಮಂದಿ ಬಂದು ಸಿನಿಮಾ ಮೆಚ್ಕೊಂಡು ಒಳ್ಳೊಳ್ಳೆ ಪ್ರಶಂಸೆಗಳನ್ನ ಮಾಡ್ತಿದ್ದಾರೆ, ಏನ್ ಹೇಳ್ತೀರಿ?
ಹಾ, ಇಲ್ಲ, ಒಂದೇನಂದ್ರೆ ಆಕ್ಚುಲಿ ಈಗ ಆ, ನಮ್ಮ ಹಿರಿಯರು ಅಂದ್ರೆ ನಾವು ಆಕ್ಚುಲಿ ಅವ್ರನ್ನ ನೋಡ್ ಕಲ್ತ್ಕೊಂಡ್ ಬಂದಂಥವ್ರು. ಅವ್ರು ಹಿರಿಯರು ಬಂದು ಹೇಳಿದಾಗಲೇ ನಮ್ಮ ಕರೆಕ್ಷನ್ಗಳು ನಾವು ಮಾಡ್ಕೊಳಕ್ ಸರಿ. ಸೊ ಇವತ್ತು ಆಕ್ಚುಲಿ ಸೋಮಮ್ ಆಗ್ಲಿ, ಎಲ್ಲರೂ ಆಗ್ಲಿ ಬಂದು ನಮ್ಮನ್ನ ಇದು ಮಾಡೋದು. ಸೊ ಅದೇ ಒಂದು ದೊಡ್ಡದಲ್ವಾ? ನಮ್ಮ ಸೆಲೆಬ್ರಿಟಿಗಳು ಬಂದು ಆಕ್ಚುಲಿ ನಮ್ಗೆ ಒಂದು ಆಶೀರ್ವಾದ ಮಾಡಿದ್ರೆ ತುಂಬಾ ದೊಡ್ಡದು.
ಸರ್, ಇದು ಆ, ದರ್ಶನ್ ಅವ್ರ ಗೆಲುವಲ್ಲ ಅಥವಾ ಕನ್ನಡ ಗೆಲುವಲ್ಲ, ರಾಜ್ಯದವ್ರ ಗೆಲುವಲ್ಲ, ಇಂಡಸ್ಟ್ರಿ ಗೆಲುವು. ಇಂಡಸ್ಟ್ರಿ ಒಂದು ಗೆಲುವು ಬೇಕಾಗಿತ್ತು ಇವಾಗ.
karnataka ದ ಗೆಲುವು ಸರ್, ಇಂಡಸ್ಟ್ರಿ ಬಿಟ್ಬಿಡಿ, ಇದು karnataka ದ ಗೆಲುವು ಸರ್.
ಅದೇ ಅದೇ ಇಂಡಸ್ಟ್ರಿ ಕನ್ನಡ ಇಂಡಸ್ಟ್ರಿ
ಅದಕ್ಕೆ ಅವತ್ತು ಹೇಳಿದ ಅರ್ಥ ಇದೆಯಾ ಸರ್? ನಾನು ಮಾಡಿರೋದು ಕನ್ನಡ ಸಿನಿಮಾ ಅಂತೇಳಿ.
ಅವತ್ತು ಹೇಳಿ ಸರ್.
ಸೊ ಅದು ಇದು ಒಂದೇ ಅಲ್ವಾ ಸರ್?
ಅಂದ್ರೆ ಈ ಒಂದು ಸಂಭ್ರಮಕ್ಕೆ
ಸರ್ ಪ್ರಶ್ನೆ ಅಲ್ಲಿ ಕೇಳಿದ್ರೆ, ಇಲ್ಲಿ ಕೇಳಿದಾಗ ನಾನು ಈ ಕಡೆ ಅಲ್ವಾ ಸರ್ ತಿರುಗ್ತೀನಿ? ಇಲ್ಲ, ನೀವು ಇಲ್ಲಿಗೆ ಬಂದ್ಬಿಟ್ರೆ ಓಕೆ.
ಕ್ಯಾಮ್ರಾ ಅಡ್ಡ ಆಗ್ಬಿಡುತ್ತೆ.
ಸಿನಿಮಾ ಎಷ್ಟನೇ ಸಲ ನೀವು ನೋಡಿದ್ರಿ ಇವತ್ತು?
ನಂದಿದ್ದು ಎರಡನೇ ಸಲಮ್ಮ, ಎರಡನೇ ಸಲನೇ ನೋಡ್ತಾ ಇರೋದು.
ನಿಮ್ಗೆ ಸಿಕ್ಕಂತ ಬೆಸ್ಟ್ ಕಾಂಪ್ಲಿಮೆಂಟ್ ಯಾವುದು, ಯಾರಿಂದ ಸರ್ ಇಂಡಸ್ಟ್ರಿ?
ಇನ್ನು ಯಾವುದೂ ಇಲ್ಲ ಸರ್, ಚೆನ್ನಾಗಿದೆ ಅಂದ್ರೆ thank you. ಇಲ್ಲ, ಯಾರ್ಯಾರಿಗೂ ಎಲ್ಲೋ ಒಂದ್ ಕಡೆ ಟಚ್ ಆಗಿರುತ್ತೆ ಅಂತ, ಸೊ ಅದಕ್ಕೋಸ್ಕರ ಅಷ್ಟೇ. ಯಾವ ಇಡೀ ಸಿನಿಮಾಲ್ ಎಲ್ಲ ಸೀನು ಫೇವ್ರೇಟ್ ಆಗಿ ಮಾಡಿರ್ತೀನಿ ನಾನು, ಎಲ್ಲಾನು ಅಷ್ಟೇ.
ಸರ್ ಸರ್ ಎರಡು ಗೆಟಪ್ ಅದು ಹಾಕೋಬೇಕಾದ್ರೆ ನಿಮ್ಮ ಅಭಿಮಾನಿಗಳು ಕೂಡ ನಿಮ್ಗೂ ಒಂದು ಇರುತ್ತೆ, ಹೆಂಗ್ ತಗೋತಾರೆ ಅನ್ನೋದು ಫಸ್ಟ್ ಸ್ಟಾರ್ಟಿಂಗ್.
ಹಾ
ಈಗೆಲ್ಲ ಒಪ್ಕೊಂಡಿದ್ದಾರೆ, ಹೇಗೆ
ಸರ್, ಮಾಡಿದವ್ರು ಇವರು ಸರ್, ಅದಕ್ಕೆ ತಾಳ ಹಾಕ್ದವ್ರು ಅವರು ಸರ್, ಅದಕ್ಕೆ ಬರ್ದವ್ರು ಬರ್ದವ್ರು ಇಲ್ಲಿದ್ದಾರೆ ಸರ್, ಕತೆ ಮಾಡಿದವ್ರು ಇಲ್ಲಿದ್ದಾರೆ ಸರ್. ಇವ್ರಿಷ್ಟು ಜನ ನಾಲ್ಕು ಜನ ಸೆಟ್ ತಟ್ಟಿದ್ದು ಪಾತ್ರ ಸರ್ ಅಷ್ಟೇ. ಇದೇನಿಲ್ಲ.
ಒಟ್ಟಾರೆ ನಿಮ್ಮ ಫ್ಯಾನ್ಸಿ ಮಧ್ಯ ಕನ್ನಡದ ಅಭಿಮಾನಿಗಳಿಗೆಲ್ಲರಿಗೂ ಏನ್ ಹೇಳ್ತೀರಿ ಸರ್? ನಮ್ಮ ಎಲ್ಲ ಒಂದು ರೈತರಿಗೂ ಒಂದ್ ಕಡೆ ಮೆಸೇಜ್,
ನಾನು ಹೇಳೋದು ಬೇಡ ಸರ್, ಅಲ್ಲ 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 ಸರ್, ನಾನು ಹೇಳೋದು ಬೇಡ ಸರ್, ಅವ್ರು ಹೇಳ್ತಾ ಇದ್ರಲ್ಲ ತಗೊಳ್ಳೋಣ ಫಸ್ಟ್. ನಾನೇನು ಕೇಳಿ ಈಗಲೇ ಇಷ್ಟು ಬೇಗ ಹೇಳ್ಬಿಟ್ರೆ ಹಂಗೆ ಆಮೇಲೆ ಇನ್ನೂ ಟೈಮ್ ಇದೆ ಹೇಳಕ್ಕೆ. ಎಲ್ಲಿಗಮ್ಮ
ಬೇರೆ ಬೇರೆ ಡಿಸ್ಟಿಕ್ಗಳಿಗೆ ಆ ಥರ
ಅದು ನಮ್ಮ ಪ್ರೊಡ್ಯೂಸರ್ಗೆ ಕೇಳ್ಬೇಕಮ್ಮ, ನೀವು ನನಗೆ ಕೇಳಿದ್ರಮ್ಮ ಅವ್ರು ಪ್ಲಾನ್ ಮಾಡ್ಬೇಕಲ್ಲಮ್ಮ.
ಸರ್, ಈ ಈ ಸಿನಿಮಾದಲ್ಲಿ ಒಂದು ಆ, ಇಡೀ ಇಂಡಿಯಾಗೆ ಸೇರ್ಬೇಕಾಗಿರೋಂಥ ಒಂದು ಕಂಟೆಂಟ್ ಇದೆ. ಹಂಗಾಗಿ ಇದು ಬರೀ ಕನ್ನಡದಲ್ಲಿ, ಹೌದು ಸರ್,
ಮೊನ್ನೆ ಪ್ರೆಸ್ ಮೀಟಲ್ಲಿ ಮಾತಾಡಿದ್ವಲ್ಲ ಸರ್, ಹಾಗೆ ಇನ್ನೊಂದ್ಸಲ ಏನಕ್ಕೆ ಅದು
ಬರೀ ಕನ್ನಡಕ್ಕಷ್ಟೇ ಸೀಮಿತ ಆಗಿತ್ತು. ಇದು ಬೇರೆ ಭಾಷೆಗಳಿಗೂ ತಲುಪಬೇಕಂದ್ರೆ ಆ, ಬೇರೆ ಟೀಮ್ ಎಲ್ಲ ಸೇರಿ ಏನ್ ಪ್ರಯತ್ನಗಳು ಮಾಡ್ತಿದ್ರ ಅಂತ ಸರ್?
ಹ್ಮ್ ಹ್ಮ್ ಗೊತ್ತಿಲ್ಲ ಸರ್, ಅದು ಏನು ಅವ್ರು ಎಲ್ಲ ಅವ್ರ ಮೇಲೆ ಬಿಟ್ಟು ಸರ್. ಟೆಕ್ನಿಕಲ್ ಏನಿದ್ರು ಇಲ್ಲಿ ಕೇಳಿ ಸರ್, ಅವ್ರು ಹೇಳ್ತಾರೆ ಸರ್. ಓಕೆನಾ?
ಒಂದು ಸ್ಯಾಟಿಸ್ಫ್ಯಾಕ್ಷನ್ ನಿಮ್ಗೂ ಕೂಡ ಈ ಒಂದು ಪಾತ್ರ.
ಕಲಾವಿದ ಅನ್ನಿಸ್ಕೊಂಡು ಮಣ್ಗೋಗೋ ತನಕ ಅವ್ನು ಆ್ಯಕ್ಚುಲಿ ಸಮಾಧಾನ ಪಡಲ್ಲ ಸರ್. ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕಂತ ಯಾರನ್ನಾರು ಕೇಳಿದ್ರೆ ಸರ್ ಹೌದಪ್ಪ ಹ್ಯಾಪಿ ನಾವು ಅಂತ ಅಂದ್ಬಿಟ್ಟು ಹಾಂ ಅಲ್ವಾ? ಸೊ thank you ಎಲ್ಲರಿಗೂ ಆ್ಯಕ್ಚುಲಿ ಬಂದು ಇಷ್ಟೊತ್ತು ನಮಗೆಲ್ಲ ಸಾಥ್ ಕೊಟ್ಟಿದ್ದಕ್ಕೆ, ಹಾಗೇನೆ ನಮ್ಮೆಲ್ಲ ಸೆಲೆಬ್ರಿಟೀಸ್ಗಳು ಬಂದು ಆ್ಯಕ್ಚುಲಿ ಇವತ್ತು ನಮ್ಮ ಜೊತೆಗೆ ಸೇರಿದ್ದಕ್ಕೆ. ಸೊ ಕಾಟೇರ ಸಿನಿಮಾಗೆ ಅವ್ರು ತೋರಿಸ್ತಾರ ಪ್ರೀತಿ, ನೀವುಗಳು ತೋರಿಸ್ತಾರ ಪ್ರೀತಿ, ಸೊ ಹೃತ್ಪೂರ್ವಕ ಧನ್ಯವಾದಗಳಂತ ಹೇಳ್ತೀನಿ. Thank you, thank you.
ನಿಮ್ ಕಾಟೇರನಿಗೆ ಜೈ.
ಎಲ್ರಿಗೂ ನಮಸ್ಕಾರ. ಒಂದೊಳ್ಳೆ ಪಿಕ್ಚರ್ ನೋಡಿದೆ,
ಏ ಏನ್ರಿ ಮುರಳಿ, ನಮ್ಮನ್ನ ಬಿಟ್ಟು ಯಾಕೆ ಎಲ್ಲ ಒಟ್ಟಿಗೆ ಮಾತಾಡೋಣ?
ಬಹಳ ತುಂಬಾ ಚೆನ್ನಾಗಿದೆ. ಸರಿ ಬಂದ್ಬಿಡಿ ಹಂಗಾರೆ,
ಎಲ್ಲ ಒಟ್ಟಿಗೆ ಪಿಕ್ಚರ್ ನೋಡಿದ್ವಿ, ಒಟ್ಟಿಗೆ ಮಾತಾಡ್ತೀವಿ.
ಕೇಬಲ್ ಸಿಸ್ಟಮ್ ಮಾಡಿ ಮೈಕ್
ಬಂದ್ಬಿಡಿ ಬಂದ್ಬಿಡಿ ಬಂದ್ಬಿಡಿ.
ಬನ್ನಿ ಬನ್ನಿ, ಪ್ಲೀಸ್ ಕಮ್, ಬನ್ರಿ. ಸಾಧು
ಕೇಬಲ್ ಮುಟ್ಬಾರೆ.
ಮೆಟೀರಿಯಲ್ ಬೇಗ ಸಿಗತ್ತೆ ಇವಾಗ.
ಹಾ, ಸಖತ್ತಾಗಿದೆ ಪಿಕ್ಚರ್. ನಿಮಗೇನ್ ಅನ್ಸು ಸರ್?
ಸೂಪರ್.
ನಿಮಗೆ
ನನ್ನ ಪ್ರಕಾರ ಒಂದೊಂದು ಡೀಟೇಲ್ ಆಗಿ ಹೇಳ್ತೀನಿ. ಡೈಲಾಗ್ ರೈಟರ್ ಇಂದ, ಸ್ಕ್ರೀನ್ ಪ್ಲೇ ಇಂದ, ಡೈರೆಕ್ಷನ್ ಇಂದ, ಪರ್ಫಾರ್ಮೆನ್ಸ್ ಇಂದ, ಸ್ಟೋರಿ ಸೆಲೆಕ್ಷನ್ ಇಂದ ಎಲ್ಲ ಸೂಪರ್, ಎಕ್ಸ್ಟ್ರಾರ್ಡಿನರಿ ಸಿನಿಮಾ. ಎಲ್ಲರಿಗೂ ಅವಾರ್ಡ್ ಬರ್ಬೇಕು ಈ ಸಿನಿಮಾ, ಖಂಡಿತ ಬರ್ಬೇಕು.
ಬರ್ಲೇಬೇಕು, ನಿಜವಾಗ್ಲೂ ಬರ್ಲೇಬೇಕು.
ಇಲ್ಲೇ ಇದ್ದಾರೆ ಡೈರೆಕ್ಟರ್, ಸೂಪರ್ ಗುರು.
Wonderful job.
Super, wonderful, wonderful. ಏನ್ ಮಾತಾಡಂಗಿಲ್ಲ.
It's super film, ಸಖತ್ ಫಿಲಮ್, ಎಲ್ಲರೂ ನೋಡಿ ಅಂತ ರೆಕಮೆಂಡ್ ಮಾಡ್ತಾ ಇದ್ವಿ.
ಎಲ್ಲ ರೀತಿಲೂ ಚೆನ್ನಾಗಿದೆ. ಫಸ್ಟ್ ಆಫ್ ಆಲ್ ಕತೆನೇ ಎಕ್ಸ್ಟ್ರಾರ್ಡನರಿ, ಜೊತೆಗೆ lovely screen play, Tarun direction ಅಂತೂ ಸೂಪರ್ಬ್. ಈ ತರ ಒಬ್ಬ ಸ್ಟಾರ್ನ ಯಾವ ತರ ಮೌಂಟ್ ಮಾಡ್ಬೇಕು ಅಂತ ತರುಣ್ ಅದ್ಭುತ ಮಾಡಿದ್ದಾರೆ. ಡೈಲಾಗ್ಸ್ ಮಾಸ್ತಿ, ಈ ವರ್ಷದ ಬೆಸ್ಟ್ ಡೈಲಾಗ್ಸ್ is ಅಷ್ಟು ಚೆನ್ನಾಗಿದೆ. ಅಂಡ್ then artist ಎಲ್ರು ನೋಡಿ, ಅದೆಲ್ಲದಕ್ಕೂ ಕಿರೀಟ ತರ ನಮ್ಮ ಕಾಟೇರ ದರ್ಶನ್ ಅವರು, ಅವರ ಸ್ಕ್ರೀನ್ ಪ್ರೆಸೆನ್ಸ್, ಅವರ ಡೈಲಾಗ್ ಡೆಲಿವರಿ, ನಟನೆ, ಫೈಟು ಅದ್ಭುತ. ರಾಕ್ ಲೈನ್ ಅವ್ರ ಜೊತೆ ಆ ಫಸ್ಟ್ ಫಿಲ್ಮ್ ನಾನು ಮಾಲಾಶ್ರೀ ನಾನು ಬೆಳ್ಳಿ ಮೋಡಗಳು ಮಾಡಿದ್ವಿ. ಈಗ ಮಾಲಾಶ್ರೀ ಮಗಳು ಹೀರೋಯಿನ್ ಆಗಿ ಮಾಡಿದ್ದಾರೆ. ಎಲ್ಲಾ ರೀತಿಯಲ್ಲೂ ಬಹಳ ಒಳ್ಳೆ ಫಿಲ್ಮ್ ಅನಿಸ್ತು, ಬಹಳ ಖುಷಿ ಕೊಡ್ತು. To the entire team, Harikrishna music ಇರ್ಬೋದು, ಟೆಕ್ನಿಷಿಯನ್ಸ್, ಆರ್ಟಿಸ್ಟ್ ಎಲ್ರಿಗೂ ಅಭಿನಂದನೆಗಳು. Congrats Rockline sir, massive hit ಇದು.
ನಮಸ್ತೆ. ಬಹಳ ದಿನಗಳ ಕಾಲ ನೆನಪುಳಿಯುವಂಥ ಒಂದು ಪರಮಾದ್ಭುತ ಸಿನಿಮಾ ಕಾಟೇರ. ದರ್ಶನ್ ಸಾಹೇಬರು ದನಿ, ನಾನು ಅವರ ನಟನೆಗೆ ಅವ್ರ ನಟನೆಗೆ ಅಭಿಮಾನಿ. ಬಟ್ ಆ ದನಿ ಕೇಳಿ ಬೆಚ್ಚ ಬಿದ್ಬಿಟ್ವಿ ಇವತ್ತು. ನೀವು ಒಂದು ನಿರ್ದೇಶನ ಅಂದ್ರೆ ಏನು, ಒಂದು ಪ್ರೊಡಕ್ಷನ್ ಹೌಸ್ ಹೆಂಗಿರ್ಬೇಕು ಅನ್ನೋದಕ್ಕೆ ತರುಣ್ ಸುಧೀರ್ ಅವರ ಕೆಲಸನ ಮತ್ತೆ ರಾಕ್ಲೈನ್ ವೆಂಕಟೇಶ್ ಅವ್ರ ಕೆಲಸನ ನೋಡಬೇಕು. ಮತ್ತೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಶ್ರೀಯುತ ಹರಿಕೃಷ್ಣ ಅವರ ಕೆಲಸ, ಇಡೀ ಚಿತ್ರತಂಡದ ಕೆಲಸ, ಕಥೆ, ಸ್ಕ್ರೀನ್ ಪ್ಲೇ, ಬರವಣಿಗೆ ಎಲ್ಲದೂ ಸೇರ್ಕೊಂಡೊಂದು ಪರಮಾದ್ಭುತ ಕಮರ್ಷಿಯಲ್ ಪ್ಯಾಕೇಜ್. ಆ ಅಂತಿಮವಾಗಿ ದರ್ಶನ್ ಸಾಹೇಬರಿಗೆ ಒಂದು ರಾಯಲ್ ಸಲ್ಯೂಟು. ಆ ನಾನು ಅವರ ಹಲವಾರು ವಿಷಯಗಳಿಗೆ ಅಭಿಮಾನಿ, ಬಟ್ ನಟನೆ ನೀವು ಈ ಸಿನಿಮಾ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ ಅದು ಏನು ಅವ್ರದ್ದೊಂದು ಎಕ್ಸಾಂಪಲ್ ಥರ ಆಕ್ಟ್ ಮಾಡ್ಬಿಟ್ಟಿದ್ದಾರೆ. ಬಹಳ ದಿನಗಳ ಕಾಲ ನೆನಪುಳಿಯುತ್ತೆ, ಹೆಚ್ಚಿಗೆ ಹೇಳಕ್ಕಾಗಲ್ಲ. ಸಿನಿಮಾನ ನೋಡಿ ನಿಮ್ಮ ಬಹುದಿನಗಳ ನೆನಪಾಗಲಿ ಕಾಟೇರ ಅನ್ನೋದು ಒಬ್ಬ ಕನ್ನಡಿಗನಾಗಿ ನನ್ನ ಆಶಯ. ಜೈ ಹೋ, ನಮಸ್ತೆ.
ಇದೊಂದು ಮುಗಿಸ್ಬಿಡ್ತೀನಿ. ಆ, ನಮಸ್ಕಾರ ಎಲ್ರಿಗೂ. ಮೊದಲನೇದಾಗಿ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಅಂಡ್ ಇದೇ ಒಂದು ನ್ಯೂ ಇಯರ್ ಗಿಫ್ಟ್ ಆಗಿ ನಮ್ಮ ತರುಣ್ ಜಿ ಹಾಗೂ ಅವ್ರ ಇಡೀ ತಂಡ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಸೂಪರ್ ಸೂಪರ್ ಫ್ಯಾಂಟಾಸ್ಟಿಕ್ ಪಿಕ್ಚರ್ ಕೊಟ್ಟಿದ್ದಾರೆ. ಅದೇ ನಮ್ಮ ಕಾಟೇರ. ಈಗ ಹೋದ್ ಕಡೆ ಎಲ್ಲ ನಾವು ಈ ಪಿಕ್ಚರ್ನ ತುಂಬಾನೇ ಮಾತಾಡ್ಬಿಟ್ಟಿದೀವಿ.
ತುಂಬಾ ಮಾತಾಡಿ ಮಾತಾಡಿ ನಾವೇ
ಸೊ ನಾವೇ ಮಾತಾಡಿದಷ್ಟು ಬೇರೆಯವ್ರಿಗೆ ಮಾತಾಡೋಕೆ ಅವಕಾಶ ಸಿಗಲ್ಲ ಅಂದ್ಬಿಟ್ಟು ನಾವು ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಬಟ್ ಇಲ್ಲಿವರೆಗೂ ಅಣ್ಣನ ಬಗ್ಗೆ ಮಾತಾಡಿದೀವಿ, ಸೀನಿಯರ್ ಬಗ್ಗೆ ಮಾತಾಡಿದೀವಿ. ಈ ಒಂದು ವೇದಿಕೆ ಮೇಲೆ ಟೆಕ್ನಿಷಿಯನ್ಸ್, ಎಸ್ಪೆಷಲಿ ಡೈರೆಕ್ಟರ್ಗಾಗಲಿ, D O P sir Sudhakar ಅವರಾಗಲಿ, ಮತ್ತೆ ಎಲ್ಲ ಸಪೋರ್ಟಿಂಗ್ ಆರ್ಟಿಸ್ಟ್ ಕುಮಾರ್ ಗೋವಿಂದ್ ಅವರಾಗಿರ್ಬೋದು, ಬಿರಾದರ್ ಅವರಾಗಿರ್ಬೋದು, ಅಚ್ಯುತ್ ಅಣ್ಣ ಆಗಿರ್ಬೋದು, ಶ್ರುತಿ ಮೇಡಮ್, ಡೈಲಾಗ್ ಬರೆದಿರ್ತಕ್ಕಂಥ Masti sir, heroine Aradhana first picture ಅದನ್ನು ಅಷ್ಟು ಅದ್ಭುತವಾಗಿ ನಟನೆ ಮಾಡಿದ್ದಾರೆ.
ನಮ್ಮ ಸುಧಾಕರ್ ಅವರು ಹೌದು, ಅಚ್ಯುತ್ ಸರ್ ಡೈಲಾಗ್ ಡೈಲಾಗು ಮಸ್ತಿ.
ಅಂಡ್ ಮಾಸ್ತಿ ಸರ್ ಇದೀರಾ? ಅಲ್ಲ, ನಿಮ್ಮ ಬಗ್ಗೆನೇ ಹೇಳ್ತಿದ್ದೆ, ಪರವಾಗಿಲ್ಲ, ಏನು ಗ್ಯಾಪ್ ಏನ್ ಬೇಕಾಗಿಲ್ಲ, ನಾನು ನಿಮ್ಮ ಬಗ್ಗೆ ಆಗಲೇ ಮಾತಾಡಿದ್ದೀನಿ. ಹಾಗೂ ರವಿ ಚೇತನ್ ಅವರು, ಜಗಪತಿ ಬಾಬು ಸರ್, ವಿನೋದ್ ಆಲ್ವಾ, ಅಂದ್ರೆ ಹೇಳ್ತಾ ಹೋದ್ರೆ ಎಲ್ಲರ ಹೆಸರು ಹೇಳ್ಬೇಕಾಗತ್ತೆ. ಯಾಕಂದ್ರೆ ಇದರಲ್ಲಿ ಎಲ್ಲಾ ಪಾತ್ರಗಳು ಒಂದು ಅವ್ರದೇ ಆದಂತ ಒಂದು ಹೀರೋಯಿಸಮ್ ಮಾಡಿದ್ದಾರೆ. ಅವರು ಒಂದು ಹೀರೋಗಳ ತರ ಅಂತಾನೆ ಭಾವಿಸ್ತೀನಿ ಪಿಕ್ಚರ್. ಅಷ್ಟೊಂದು ಇಂಪಾರ್ಟೆನ್ಸ್ ಇದೆ ಈ ಕಥೆಯಲ್ಲಿ. ಅಂಡ್ ನಾನು ಹೇಳೋದ್ಕಿಂತ ಎಲ್ಲ ಕಡೆ ನೀವೇ ಪ್ರತಿಕ್ರಿಯೆ ನೋಡ್ತಾ ಇದ್ದೀರಾ, ನೀವೇ ಜನ ಥಿಯೇಟರ್ಗಳಿಗೆ ನುಗ್ಗು ಬೀಳ್ತಾ ಇರೋದು ನೋಡ್ತಾ ಇದ್ದೀರಾ. ಸೊ ಇದು ನಮ್ಮ ಇಂಡಸ್ಟ್ರಿಗೆ ಒಂದು ಸಿಹಿ ಸುದ್ದಿ ಅಂತ ಹೇಳ್ತಾ, ಹೊಸ ವರ್ಷದಲ್ಲಿ ಒಂದು ಒಳ್ಳೆ ಗಿಫ್ಟ್ ಕೊಟ್ಟಿರ್ತಕ್ಕಂಥ ಡೈರೆಕ್ಟ್ ಡೈರೆಕ್ಷನ್ ಹಾಗೂ ನಮ್ಮ ನಮ್ಮ banner Rock Line Entertainment, Rock Line Venkatesh ಅವ್ರಿಗೂ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you very much. Happy new year. ಎಲ್ರಿಗೂ ಒಳ್ಳೇದಾಗಲಿ. Thank you. Congratulations.
ಇಲ್ಲಿ ಬ್ಯಾಲೆನ್ಸ್ ಇದೆ.
ಹಾ ಹಾ
ಎಲ್ರು ಮೊದಲನೇ ಎಲ್ರಿಗೂ ನಮಸ್ಕಾರ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಬಗ್ಗೆ ಬಗ್ಗೆ ಸರ್
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ನಾನು ಹೇಳೋದ್ನೆಲ್ಲ ಆಲ್ರೆಡಿ ನಮ್ಮ ಹೀರೋ ಸರ್ ಹೇಳಿ ಮುಗಿಸಿದ್ದಾರೆ. ಮೊದಲನೇದಾಗಿ ಇಡೀ ಚಿತ್ರತಂಡಕ್ಕೆ, ತರುಣ್ ಸರ್ಗಾಗಿರ್ಬೋದು, ಆಗಲೇ ರಾಕ್ಲೈನ್ ವೆಂಕಟೇಶ್ ಸರ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ thank you so much. ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆ ಚಿತ್ರ ಕೊಟ್ಟಿದ್ದೀರಾ. ಇದರಿಂದ ಆದ್ರೂ ನಮ್ಮ ಕನ್ನಡ ಚಿತ್ರರಂಗಕ್ಕೆ, ಚಿತ್ರಮಂದಿರಗಳಿಗೆ ಪ್ರೇಕ್ಷಕರು ಬರ್ತಾ ಇರೋದು ನೋಡಿ ತುಂಬಾ ಖುಷಿ ಆಗ್ತಿದೆ. ಎಷ್ಟೋ ವರ್ಷಗಳಾದ್ಮೇಲೆ ನಂತರ ಅದೇ ಅಂದ್ರೆ ಕನ್ನಡ ಕಲಾಭಿಮಾನಿಗಳು ಚೇತ ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡಿದ್ರೆ ನಮ್ಗೆ ತುಂಬಾ ಖುಷಿ ಆಗ್ತಿದೆ. ಹಾಗೆ ಹೌಸ್ಫುಲ್ ಬೋರ್ಡ್ ಬೀಳ್ತಿರೋದು ಪ್ರತಿಯೊಂದು ಕಡೆನೂ ನೋಡೋದು ನಮ್ಗೆ ತುಂಬಾ ಹೆಮ್ಮೆ. ಹಾಗಾಗಿ ಇಡೀ ಚಿತ್ರತಂಡಕ್ಕೆ ಆಲ್ the very best. ಹಾಗೇನೆ ಕಂಗ್ರಾಚುಲೇಷನ್ಸ್ ತರುಣ್ ಸರ್. ಇದೇ ರೀತಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ಮಟ್ಟದ ಸಿನಿಮಾಗಳನ್ನ ಕೊಡಿ ಅಂತ ಕೇಳ್ಕೊಂಡಿದ್ದೀನಿ. Thank you sir.
ಆಗ್ಲೇ ಆಯ್ತಾ? ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ,
ಜನವರಿ ಇಪ್ಪತ್ತಾರನೇ ತಾರೀಕು.
ಉಪಾಧ್ಯಕ್ಷ ಸಿನಿಮಾ ಬರ್ತಾ ಇದೆ, ಎಲ್ರು ನೋಡಿ ಹರಿಸಿ. ಅದಲ್ಲದೆ ಕಾಟ ಕಾಟೇರ ಬಗ್ಗೆ ಇನ್ನೊಂದು ಲಾಸ್ಟ್ ಮಾತು. ಕಮರ್ಷಿಯಲ್ ಸಿನಿಮಾ ಕೊಡೋದು ಸುಲಭ ಅಂತ ಅನ್ಬೋದು, ಬಟ್ ಕಂಟೆಂಟ್ ನ ಕಮರ್ಷಿಯಲ್ ಮಾಡೋದು ತುಂಬಾನೇ ಕಷ್ಟ. ಅದನ್ನ ಇವ್ರು ಮಾಡಿದ್ದಾರೆ. ಸೊ ಮತ್ತೊಮ್ಮೆ congratulation to all all the team of Kaatera.
Thank you.
Thank you.
ನೋಡಿ, ಇಲ್ಲೂ ಸ್ಟಾರ್ಟ್ ಮಾಡ್ಬಿಡಿ.
Bike ಇದಾವೆ, ಬೈಕ್ ಬೈಕ್ ಇದಾವೆ.
ಇವತ್ತು ನಾನು ಕಾಟೇರ ಆ, ತರುಣ್ ಕರೆದಾಗ, ದರ್ಶನ್ ಕರೆದಾಗ, I thought ನಾನು ಬಂದಾಗ I will love the film ಅಂತ ಖಂಡಿತ ಗೊತ್ತಿತ್ತು. ಬಟ್ ಇವತ್ತು ನಾನು ಒಂದು ಡಿ ಬಾಸ್ ಅಭಿಮಾನಿಯಾಗಿ, ಒಂದು ಸೆಲೆಬ್ರಿಟಿ ಆಗಿ ಈ ಸಿನಿಮಾ ನೋಡಿದೆ and I absolutely loved it. Tarun is a magician, ಅಂದರೆ ಅವನು ಒಂದು ಜಾದೂಗರ್ ಅವನು. He did such a good job as a director. Darshan ಅವ್ರಿಗೆ ಆ, ಇಷ್ಟು ದಿವಸ ಬೇರೆ ಬೇರೆ ಚಿತ್ರಗಳಲ್ಲಿ ಹೆಂಗೆ ತೋರಿಸಿದ್ರು ಆ್ಯಂಡ್ ಈ ಚಿತ್ರದಲ್ಲಿ it's very very different. ಎಲ್ಲ ಸೆಲೆಬ್ರಿಟಿಗಳಿಗೂ ತುಂಬ ಖುಷಿ ಆಗುತ್ತೆ ಈ ಸಿನಿಮಾ ನೋಡಿ. ಯಾರು ನೋಡಿಲ್ಲ ಅಂತ ಹೇಳೋಕ್ಕಾಗಲ್ಲ, because ಪ್ರತಿಯೊಬ್ಬರು ನೋಡಿರ್ತಾರೆ ಕಾಟೇರ. ಆ್ಯಂಡ್ ನಾನು ನನ್ನ ವಾಟ್ಸ್ಆ್ಯಪ್ ಸ್ಟೇಟಸಲ್ಲಿ, ಇನ್ಸ್ಟಾ ಸ್ಟೇಟಸಲ್ಲಿ ನೋಡ್ತಾ ಇರ್ತೀನಿ, second time Kaatera, so there is repeat audience. ತುಂಬ ಖುಷಿ ಇದೆ. ಯಾವಾಗಲೂ ಅಲ್ಲಿಂದ ನಡ್ಕೊಂಡ್ ಬರ್ತಿರುವಾಗ ಆಮ್, ಎಲ್ಲರೂ ಕಿರ್ಚ್ತಿದ್ರು, ಡಿ ಬಾಸ್, ಡಿ ಬಾಸ್ ಅಂತ. I have two words to say: Jai D boss, Jai Kaatera. Thank you.
ಏನ್ ಹೇಳೋದು, ಎಷ್ಟು ಸೀನ್ಸ್ ನಲ್ಲಿ ನನ್ಗೆ ವಿಸಿಲ್ ಹೊಡಿಬೇಕು ವಿಸಿಲ್ ಹೊಡಿಬೇಕು ಅಂತ ಅನ್ಸ್ತಾ ಇತ್ತು. ಬಟ್ ನನ್ಗೆ ವಿಸಿಲ್ ಹೊಡಿಯಕ್ ಬರಲ್ಲ. ಸೊ ಅದೇ ಅನ್ಕೊಂಡೆ, ನೆಕ್ಸ್ಟ್ ಟೈಮ್ ಏನಾದ್ರು ಇಂಥ ಒಂದು ಮಾಸ್ ಸಿನಿಮಾಗ್ ಬರ್ಬೇಕಂತಂದ್ರೆ ವಿಸಿಲ್ ಹೊಡಿಯೋದ್ ಕಲ್ತ್ಕೊಂಡ್ ಬರ್ಬೇಕಂತ, because ಅಷ್ಟು
ದೊಡ್ಡ.
ಅಮೇಸಿಂಗ್ ಆಗಿತ್ತು.
ಇನ್ಯಾವನಿಗೆ ಧೈರ್ಯ ಐತೆ ಹಂಗ್ ಮುಟ್ಟಕ್ಕೆ?
ನನ್ಗೆ ತರುಣ್ ಅವ್ರು ಇಂಥದ್ದೊಂದು ಸ್ಕ್ರಿಪ್ಟ್, ಇಂಥದ್ದೊಂದು ಇಂಥದ್ದೊಂದು ವೇ ಆಫ್ ಸ್ಟೈಲ್ ನಲ್ಲಿ ಪ್ರೆಸೆಂಟ್ ಮಾಡ್ತಾರೆ ಅಂತ ಯಾವತ್ತೂ ಅನ್ಕೊಂಡಿರಲಿಲ್ಲ. I think he's done an amazing job. I am very proud of you ಅಂತ ಹೇಳ್ಬೇಕು. ಎಲ್ಲರೂ ಅಂದ್ರೆ ಲೈಕ್ ದರ್ಶನ್ ಸರ್ ಆಗಿರ್ಬೋದು, ಎಷ್ಟು ಸೀನ್ಸ್ ನಲ್ಲಿ ಎಮೋಷನಲ್ ಆಗಿರುವಂತ ಸೀನ್ಸ್ ನಲ್ಲಿ ನಾನು ಅತ್ತಿದ್ದೀನಿ. ಆ, ಎಲ್ಲ ಹೆಣ್ಮಕ್ಳಿಗೂ ಒಂಥರ ಟಚ್ ಆಗುವಂತ ಒಂದು ಸಾಂಗ್ ಇರ್ಬೋದು, ಮನಸ್ಸು ಹೇಗೆ ಆ, ಬಂತು ಬಿಟ್ಟು ಹೋಗೋಕೆ ಅಂತ. ಆ ಹಳೇದೊಂದು ಸಾಂಗ್ ನನ್ಗೆ ತುಂಬಾ ಇಷ್ಟ, ಅಂಬರೀಷ್ ಅಂಕಲ್ ಅವ್ರದ್ದು. ಆ ಆ ಸಾಂಗ್ ನೆನಪಾಗತ್ತೆ. ಈ ಒಂದು ಅಂದ್ರೆ ಪ್ರತಿ ಆ- ಆ ಸಾಂಗ್ ಆದ್ಮೇಲೆ ಈ ಈ ಹೆಣ್ಮಕ್ಳಿಗೆ ಅಂತ ಆ ಥರದ್ದೊಂದು ಸಾಂಗ್ ಬಂದಿರಲಿಲ್ಲ. ಹಾರ್ಟ್ಫುಲಿ ದರ್ಶನ್ ಸರ್ಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ಈ ಈ ಟೀಮಲ್ಲಿ ಕೆಲಸ ಮಾಡಿರೋದು ಮಾಸ್ತಿ ಸರ್ ಆಗಿರ್ಬೋದು ಅಥವಾ ಚಂಡೇಶ್ವರ್ ಆಗಿರ್ಬೋದು, ಹರಿ ಸರ್ ಆಗಿರ್ಬೋದು ಆ್ಯಂಡ್ ಸುಧಾಕರ್ ಸರ್, ಪ್ರತಿಯೊಬ್ಬರಿಗೂ my heart felt thanks. ಇಷ್ಟು ಖುಷಿ, ಇಷ್ಟು ಸ್ಯಾಟಿಸ್ಫ್ಯಾಕ್ಷನ್ I think Kantara ಆದ್ಮೇಲೆ ಈ ಪಿಕ್ಚರ್ ನನಗೆ ಕೊಟ್ಟಿದೆ. And I am really proud of this whole team ಅಂತ ಹೇಳಕ್ ಇಷ್ಟಪಡ್ತೀನಿ. Proud of.
ಎಲ್ಲರಿಗೂ ಆದರಣೀಯವಾದ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ನಾಲ್ಕು very good opening, very good opening. Kannada ಚಿತ್ರರಂಗದ ಕಹಳೆನ ಉತ್ತುಂಗಕ್ಕೆ ಮುಟ್ಟಿಸಿದೆ ಈ ಚಿತ್ರ. ಯಾರಿಗೆ thanks ಹೇಳ್ಬೇಕು ಅಂದ್ರೆ ಯಾರಿಗೆ thanks ಹೇಳೋದು? ರಾಕ್ಲೈನ್ ವೆಂಕಟೇಶ್ ನಿರ್ಮಾಪಕರು ಎಲ್ಲದನ್ನ ಕಟ್ಕೊಟ್ರಲ್ಲ, ಅವ್ರಿಗೆ thanks ಹೇಳ್ಬೇಕಾ? ನಾಯಕ ನಟ ದರ್ಶನ್ ಅವ್ರಿಗೆ ಹೇಳ್ಬೇಕಾ? ಜೈ ಡಿ ಬಾಸ್ ತುಂಬಾ ಚೆನ್ನಾಗಿದೆ, ಅವ್ರಿಗೆ ಹೇಳ್ಬೇಕಾ? ಅವ್ರ ಅಕ್ಕನ ಪಾತ್ರ ಮಾಡ್ದ ನಮ್ಮ ಶ್ರುತಿ ಅವ್ರಿಗೆ ಹೇಳ್ಬೇಕಾ? ಭಾವನ್ ಪಾತ್ರ ಮಾಡಿದವ್ರಿಗೆ ಕುಮಾರ್ ಗೋವಿಂದಿಗೆ ಹೇಳ್ಬೇಕಾ? ಪ್ರತಿಯೊಂದು ಪಾತ್ರಗಳಿಗೂ ಜೀವ ತುಂಬಿದ್ದಾರೆ. ನನ್ನ ಮನಸ್ಸಿಗೆ ತುಂಬಾ ಸಂತೋಷ ಆಗಿದೆ, ಖುಷಿಯಾಗಿದೆ. ನನ್ನ ಆತ್ಮೀಯ ಗೆಳೆಯ ಸುಧೀರ್ ಅವರ ಮಗ ತರುಣ್ ಕಿಶೋರ್ ಸುಧೀರ್ ಇನ್ನು ರಾಷ್ಟ್ರ ಮಟ್ಟದಲ್ಲ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೀಲಿ ಅನ್ನೋದೇ ನನ್ನ ಹಾರೈಕೆ. ಗುಡ್ ಲಕ್, ಎಲ್ರಿಗೂ ಒಳ್ಳೇದಾಗಲಿ.
ಒಬ್ಬೊಬ್ಬರಾಗಿ ಮಾತಾಡಿ,
ಹಾ,
ಟೇಬಲ್ ಎಲ್ಲ ಬಿದ್ದೋಗುತ್ತೆ ಮೈಕ್, ಸ್ವಲ್ಪ ದೂರ ಅಲ್ಲ.
ಓಕೆ, ಸಾರಿ.
ಒಬ್ಬೊಬ್ಬರಾಗಿ.
Okay okay hi ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ಆ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. I think Kaatera cinema ನಮ್ಮ ಕನ್ನಡ ಇಂಡಸ್ಟ್ರಿಗೆ ಟ್ವೆಂಟಿ ಟ್ವೆಂಟಿ ಫೋರ್ನ ತುಂಬಾ ಸ್ಪೆಷಲ್ ಮಾಡಿದೆ, ಒಂದು ಒಳ್ಳೆ ಶುಭಾರಂಭ ಕೊಟ್ಟಿದೆ. ಸೊ ಇಡೀ ತಂಡಕ್ಕೆ ನಾನು ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಪ್ರತಿಯೊಂದು ಆರ್ಟಿಸ್ಟ್ ಬಗ್ಗೆನೂ ಹೇಳ್ಬೇಕಂತ ಇಷ್ಟಪಟ್ಟು, ನಾನು ತುಂಬಾ ಚಿಕ್ಕವಳು, ಆ, ಅದಕ್ಕೆ ನಾನು I tell over all, ನನಗೆ ತುಂಬಾನೇ ಸೆಂಟಿಮೆಂಟಲ್ ಆಗಿತ್ತು ಆ್ಯಂಡ್ ತುಂಬಾ ಕ್ಯೂಟ್ ಆಗಿತ್ತು. ಎಸ್ಪೆಷಲಿ ಆರಾಧನಾ ಮತ್ತೆ ದರ್ಶನ್ ಸರ್ ಕೆಮಿಸ್ಟ್ರಿ ತುಂಬಾ ಮುದ್ದಾಗಿತ್ತು. ಆ್ಯಂಡ್ ಶ್ರುತಿ ಅಮ್ಮ ಮತ್ತೆ ದರ್ಶನ್ ಸರ್ ಅವರ ಅಣ್ಣ, ಆ, ಅಕ್ಕ- ಅಕ್ಕ ತಮ್ಮ ಸೆಂಟಿಮೆಂಟ್ ತುಂಬಾ ಚೆನ್ನಾಗಿತ್ತು. ಸೊ ಪ್ರತಿಯೊಂದು ಕ್ಯಾರೆಕ್ಟರು ತುಂಬಾನೇ ಮುಖ್ಯವಾದ ಕ್ಯಾರೆಕ್ಟರು ಆ್ಯಂಡ್ ಎಲ್ಲದಕ್ಕೂ ಅಷ್ಟೇ ಆ, ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. Tarun sir, congratulations, a big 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 congratulations to you. And Sudhakar sir, ಈ ಸಿನಿಮಾದ ಡಿ ಒ ಪಿ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳಕ್ ಇಷ್ಟಪಡ್ತೇನೆ. ಆ್ಯಂಡ್ ಅಫ್ಕೋರ್ಸ್ ಇದರಲ್ಲಿ ಜಡೇಶ್ ಸರ್ ಅವರು ರೈಟಿಂಗ್ ಬರ್ತಾರೆ, ಮಾಸ್ತಿ ಅವರು ಇದ್ದಾರೆ, ಡೈಲಾಗ್ಸ್ ಮಾತ್ರ ಸಖತ್ತಾಗಿದೆ. ಸೊ ಅವ್ರಿಗೂ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳಕ್ ಇಷ್ಟಪಡ್ತೀನಿ. Thank you.
ನಮಸ್ಕಾರ ಎಲ್ರಿಗೂ. ಆ, ಎಲ್ರಿಗೂ happy new year. Two thousand twenty four ಅಲ್ಲಿ Kaatera is the best cinema ಅಂತ ನಾವು ಖಂಡಿತವಾಗ್ಲೂ ಹೇಳ್ಬೋದು. ಆ, ಆ ಒಂದು ಜೋಡಿ ತುಂಬಾ ಚೆನ್ನಾಗಿದೆ. ಹಾಗೆ ದರ್ಶನ್ ಸರ್ ನಾವು ಈ ಒಂದು ಕಾಟೇರ ಸಿನಿಮಾದಲ್ಲಿ ಹೊಸ ಲುಕ್ ಅಲ್ಲಿ ನೋಡ್ಬೋದು, ಬೇರೆ ಆದಂತ ಪಾತ್ರದಲ್ಲೇ ನೋಡ್ಬೋದು ನಾವು. ರೈತರ ಪರವಾಗಿ ಮಾಡಿರುವಂತ ಸಿನಿಮಾ ನಿಜವಾಗ್ಲೂ ಎಲ್ರಿಗೂ ತುಂಬಾ ಇಷ್ಟ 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 ಆಗ್ತಿದೆ. ಎಲ್ಲಾ ಕಡೆ ಆ, ದೊಡ್ಡ ಮಟ್ಟಿನ ಸಕ್ಸಸ್ ಕಾಣ್ತಾ ಇದೆ. ಎಂಟೈರ್ ಇಡೀ ಚಿತ್ರತಂಡಕ್ಕೆ ನಾನು all the best and congratulations ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಹೊಸ ವರ್ಷದ ಹಾರ್ದಿಕ ಶುಭ.
ಬಹಳ ಖುಷಿ ಇದೆ, ಒಂದು ಹೆಮ್ಮೆ ಇದೆ. ಜನ ಈ ತರ ಒಂದು ರಿಸೀವ್ ಮಾಡಿದ್ರು ಅಂತ ಅಂದ್ಬಿಟ್ಟು ಒಂದು ಒಂದು ಹೆಮ್ಮೆ ಇದೆ. ಎಕ್ಸ್ಪೆಕ್ಟ್ ಮಾಡಿದ್ವಿ ನಾವು, ಒಂದು ಒಳ್ಳೆ ಸಿನಿಮಾ ಮಾಡ್ತಿದ್ವಿ, ಒಂದು ಒಳ್ಳೆ ಪ್ರಯತ್ನ ಪಡ್ತಾ ಇದೀವಿ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಅಂತೂ ಖಂಡಿತವಾಗ್ಲೂ ಇತ್ತು. ಆ, ಆದ್ರೆ ಇಷ್ಟು ಮಟ್ಟಕ್ಕೆ ಇದ್ರ ರೀಚ್ ಆಗುತ್ತೆ, ಇಷ್ಟು ಮಟ್ಟಕ್ಕೆ ತಗೊಂತಾರೆ ಅಂತ ಅನ್ನೋದು ನಿಜವಾಗ್ಲೂ ನನಗೂ ಆ ಗೆಸ್ಸಿಂಗ್ ಇರಲಿಲ್ಲ. ಸೊ ಇದೆಲ್ಲಾನು ಒಂದ್- ಒಂದು ಇಡೀ ಟೀಮ್ ಆಗಿ ಆ, ಪಟ್ಟಂತ ಒಂದು ಶ್ರಮ. ಆ, ಈ ಸಿನಿಮಾ ನನಗೆ ಇವತ್ತಲ್ಲ, ನಾನು ಅದೇ ಹೇಳ್ದಂಗೆ ಈ ಕತೆ ಒಪ್ಕೊಂಡಾಗ ದರ್ಶನ್ ಸರ್ ಯಾವತ್ತು ಈ ಕತೆ ಒಪ್ಕೊಂಡ್ರು, ಈ ಸಿನಿಮಾ ಅವತ್ತು ಗೆದ್ದಿದ್ದು. ಯಾಕಂತಂದ್ರೆ ಈ ತರದ ಕತೆನ ಆಯ್ಕೆ ಮಾಡ್ಕೊಳ್ಳೋಕೆ ಒಂದ್ ಒಂದ್ ನಿಜವಾಗ್ಲೂ ಒಂದ್ ಒಂದು ಒಂದೇ ನಾವು ಡಬಲ್ ಗುಂಡಿಗೆ ಅಂತ ಹೇಳ್ತೀವಿ, ಆ ಥರದೊಂದು ಬೇಕಾಗಿತ್ತು. ಸೊ ದರ್ಶನ್ ಸರ್ ಅದು ಮಾಡಿದ್ರು. ಅಂಡ್ ಇವತ್ತು ಸೆಲೆಬ್ರಿಟಿ ಶೋಗೆ ನಮ್ಮ ಸಿನಿಮಾ ಫೆಟರ್ನಿಟಿ, ನಮ್ಮ ಫ್ಯಾಮಿಲಿ, ನಮ್ಮ ಕುಟುಂಬದವ್ರು ಬಂದು ಸಿನಿಮಾ ನೋಡಿ, ಯಾವತ್ತು ಹೊರಗಡೆಯವ್ರು ಯಾರು ಏನೇ ಅಂತಂದ್ರೆ ನಮ್ಗೊಂದು ಆಸೆ ಇರುತ್ತೆ, ನಮ್ಮ ಮನೆಯವ್ರು ನಮ್ ಬೆನ್ ತಟ್ಟಬೇಕು ಅಂತ ಅಂದ್ಬಿಟ್ಟು ಅಂತ. ಸೊ ಇವತ್ತು ಅದು ನಡೆದಿದೆ. ಅದು ಎಸ್ಪೆಷಲಿ ನನಗೆ ಆ, ಉಪ್ಪಿ ಸರ್, ಯಾಕಂತಂದ್ರೆ ನೀವು ನೀವಲ್ಲಿ ಕೆಲವಾರು ನನ್ನ ಆಫೀಸ್ಗಳಿಗೆ ಬಂದಿದ್ದೀರಾ. ನೀವು ನನ್ನ ಆಫೀಸಲ್ಲಿ ನನ್ನ ಗೋಡೆ ಮೇಲೆ ಹಲವಾರು ನಿರ್ದೇಶಕರುಗಳ ಫೋಟೋ ಇದೆ, ನನಗೆ ಒಂದು ಇನ್ಸ್ಪಿರೇಷನ್ ಅಂತ ಅನ್ಕೊಂತೀನಿ. ಅದರಲ್ಲಿ ಉಪ್ಪಿ ಸರ್ ಫೋಟೋ ಇದೆ. ಆ, ನಾವೇ ಎಷ್ಟು ಸತಿ ಸ್ಕ್ರಿಪ್ಟ್ ಡಿಸ್ಕಷನ್ ಮಾಡ್ಬೇಕಾದ್ರೆ ಏನೋ ಬ್ಲಾಂಕ್ ಆದೆ ಅಂತಂದ್ರೆ ಅದನ್ನ ನೋಡ್ತೀನಿ. ನಾನು ನೋಡಿದಾಗೆ ಒಂದು ಇನ್ಸ್ಪಿರೇಷನ್ ಬರುತ್ತೆ, ಏನೋ ಒಂದು ಒಂದು ಆಲೋಚನೆ ಬರುತ್ತೆ. ಸೊ ಅಂತ ಉಪ್ಪಿ ಸರ್ ಇವತ್ತು ಬಂದು ನನ್ನ ಬ್ಲೆಸ್ ಮಾಡಿ ನಮ್ಮ ಸಿನಿಮಾ ಬಗ್ಗೆ ಹೇಳಿದ್ದಾರೆ. ಅಂಡ್ ಎಸ್ ನಾರಾಯಣ್ ಸರ್, ಎಲ್ಲೋ ಒಂದ್ ಕಡೆ ಅವ್ರ ಅವ್ರ ಸಿನಿಮಾಗಳು, ಅವ್ರ ಜೊತೆ ಕೆಲಸ ಮಾಡಿದ್ದು, ನಮ್ಮ ತಂದೆಯವ್ರು ಮಾಡಿದಾಗ ಆ ಸಿನಿಮಾಗಳೆಲ್ಲ ನಮಗೆ ಒಂದು ಪ್ರಭಾವ ಬೀರಿತ್ತು. ಸೊ ಇವತ್ತು ಅವ್ರುಗಳೆಲ್ಲ ಸಿನಿಮಾ ನೋಡಿ ಅಪ್ರಿಷಿಯೇಟ್ ಮಾಡ್ತಾ ಇರೋದು ನಿಜವಾಗ್ಲೂ ನನಗೆ ಇವತ್ತಿಗೆ ಆಯ್ತಪ್ಪ, ಈ ಸಿನಿಮಾ ನಾನು ಮಾಡಿದ್ಕೆ ಒಂದ್ ಒಂದೊಂದು ಒಂದು ಧನ್ಯ ನಾನು ಅಂತ ಅನ್ಸೋದು ನನಗೆ ಇವತ್ತು ಆಯ್ತು. ಜನ ಖುಷಿ ಪಡ್ತಾ ಇದ್ದಾರೆ, ಫ್ಯಾನ್ಸ್ ಖುಷಿ ಪಡ್ತಾರೆ, ಎಲ್ಲ ಖುಷಿ ಹೌದು. ಬಟ್ ನಮ್ಮ ಮನೆಯವ್ರು ಇವತ್ತು ನನ್ನ ಬೆನ್ ತಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಬಹಳ ಖುಷಿ ಆಗ್ತಿದೆ. ಸೊ ಅವ್ರೆಲ್ಲರಿಗೂ ನಾನು thank you ಹೇಳೋಕೆ ಇಷ್ಟಪಡ್ತೀನಿ.
ತರುಣ್ ಸರ್, ಇದು ಹೀರೋಯಿಸಂ ಸಿನಿಮಾ ಅನ್ನೋದಕ್ಕಿಂತ ಹೆಚ್ಚಾಗಿ ಬರಹಗಾರರ ಸಿನಿಮಾ ಅಂತ ಎಲ್ಲ ಕಡೆ ಟಾಕ್ ಆಗ್ತಾ ಇದೆ, ಟೆಕ್ನಿಷಿಯನ್ ಸಿನಿಮಾ ಅಂತ ಟಾಕ್ ಆಗ್ತಾ ಇದೆ. ಅಫ್ಕೋರ್ಸ್ ಹೀರೋಯಿಸಂ ಸಿನಿಮಾ ಕೂಡ ಹೌದು. ಸೊ ನಿಮ್ಮ ಆ, ಬಲಭುಜ ಎಡಭುಜ ಇಬ್ರು ಎರಡ್ ಕಡೆ ಇದ್ದಾರೆ. ಸೊ ಬರವಣಿಗೆ ಎಷ್ಟು ಸ್ಟ್ರೆಂತ್ ಆಗಿತ್ತು ಅನಿಸ್ತು ಸಿನಿಮಾಗೆ?
ಸರ್, ನಾನು ನಾನು ಸಿನಿಮಾ ಬಿಟ್ಟರೆ ತುಂಬಾ ಅತಿಯಾಗಿ ಪ್ರೀತಿಸೋದು ಕ್ರಿಕೆಟ್. ನಾವು ಯಾರು ನಾನು ಮಾಸ್ತಿ ಯಾವಾಗಲೂ ನಾವು ಮಾತಾಡ್ಬೇಕಾದ್ರೆ ಅದೇ ಎಕ್ಸಾಂಪಲ್ಸ್ ಕೊಡ್ತೀವಿ ಅಂತ ಮಾತಾಡ್ತಿರ್ತೀವಿ. ಯಾಕೆ ಅಂತಂದ್ರೆ ಒಂದು ಟೀಮ್ ಗೆಲ್ಲಬೇಕು ಅಂತಂದ್ರೆ ಹನ್ನೊಂದು ಜನ ಆಟಗಾರಲ್ಲ ಸರ್, ಬೆಂಚಲ್ಲಿ ಕೂತಿರೋ ನಾಲ್ಕು ಜನ ಸೇರಿಸಿ ಹದಿನೈದು ಜನ ಆಟಗಾರರು ಆಡಿದ್ರೇನೆ ಒಂದು ಟೀಮ್ ಗೆಲ್ಲಕ್ಕಾಗೋದು. ಯಾವತ್ತು ಒಬ್ಬನೇ ಒಬ್ಬ ಕ್ಯಾಪ್ಟನ್ ಇಂದ ಗೆಲ್ಲತ್ತೆ ಅಂದ್ರೆ ನಿಜವಾಗ್ಲೂ ಅದು ಸುಳ್ಳು. ಆ ತರ ನೋಡಿದಾಗ ಕತೆ ಶುರುವಾದಾಗಿಂದ ಹಿಡಿದು, ಜಡೇಶ್ ನನ್ನ ಜೊತೆ ಟ್ರಾವೆಲ್ ಮಾಡ್ದಾಗಿಂದ ಹಿಡಿದು, ಮಾಸ್ತಿಗೆ ನಾವು ಡೈಲಾಗ್ಸ್ ಬರ್ಸ್ದಾಗಿಂದ ಹಿಡಿದು ಪ್ರತಿಯೊಬ್ಬರಿಗೂ ಇಂಟೆನ್ಷನ್ ತುಂಬಾ ಚೆನ್ನಾಗಿತ್ತು. ನಮ್ಗೆ ಇದನ್ನ ಒಳ್ಳೆ ಸಿನಿಮಾ ಮಾಡಬೇಕು, ಬೇರೆ ಏನು ಕರಪ್ಟ್ ಇರ್ಲಿಲ್ಲ ಮೈಂಡಲ್ಲಿ, ನಮ್ಗೇನು ಬೇರೆ ದುರಾಲೋಚನೆಗಳಿರ್ಲಿಲ್ಲ. ಸೊ ಒಂದು ಒಳ್ಳೆ ಥಾಟ್, ಒಂದು ಒಳ್ಳೆ ಪ್ರೋಸೆಸ್ ಅಂತ ಬಂದಾಗ ಎಲ್ಲಾರ ಕೈ ಜೋಡಿಸ್ತಾರೆ ಅನ್ನೋದಕ್ಕೆ ಅದು ನಮ್ಮ ಕ್ಯಾಮರಾಮನ್ ಸುಧಾಕರ್ ಆಗಿರ್ಬೋದು, ಅವ್ನ ಪೋರ್ಷನ್ ಬಂದಾಗ ಅವ್ನು ಅದನ್ನ ಶಕ್ತಿ ಮೀರಿ ಟ್ರೈ ಮಾಡಿದ್ದಾನೆ. Hari sir Hari sir already director ಆಗಿದ್ರು ಕೂಡ ನಮ್ಮ ಪಿಕ್ಚರ್ ಮಾಡ್ಕೊಡಿ ಹರಿ ಸರ್ ಅಂತ ಅಂದಾಗ ಪ್ರೀತಿಯಿಂದ ಬಂದು ಅದ್ಭುತವಾದ ರೀ ರೆಕಾರ್ಡಿಂಗ್ ನ ಮಾಡ್ಕೊಟ್ರು. ನಮ್ಮ ಎಡಿಟರ್ ಪ್ರಕಾಶ್ ಅವ್ರಂದ್ರು, ಸರ್ ನೀವು ಮೂರ್ ಅವರ್ ಇದ್ರು ಸಿನಿಮಾ ನೋಡ್ತಾರೆ ಸರ್, ಜಡ್ಜ್ಮೆಂಟ್ ಅವ್ನು ಫಸ್ಟ್ ಜಡ್ಜ್ಮೆಂಟ್ ತಗೊಂಡಿದ್ದು ನನಗೆ, ನೀವು ಧೈರ್ಯವಾಗಿರಿ ಸರ್ ಇದನ್ನ ಅಂತ ಅಂದ್ಬಿಟ್ಟು ಹೇಳ್ದಂಥವ್ರು. ಸೊ ಪ್ರತಿಯೊಂದು ಟೆಕ್ನಿಷಿಯನ್ಸ್, ನಾನು ಈ ಈ ಟೈಮಲ್ಲಿ ಫೈಟ್ ಮಾಸ್ಟರ್ ರಾಮ್ ಲಕ್ಷ್ಮಣ್ ಅವ್ರನ್ನ ಕೂಡ ನೆನ್ಸ್ಕೋತೀನಿ. ಯಾಕಂತಂದ್ರೆ ಇವತ್ತು ಎಲ್ಲಾ ಕಡೆನೂ ಈ ಮೂರ್ ಫೈಟ್ಗಳ ಬಗ್ಗೆ ಅಷ್ಟು ಅದ್ಭುತವಾಗಿ ಮಾತಾಡ್ತಿದ್ದಾರೆ. ಸೊ ಅವ್ರಷ್ಟು ಬಿಸಿ ಇದ್ರು ಕೂಡ ಬಂದು ನಮ್ ಜೊತೆ ಟ್ರಾವೆಲ್ ಮಾಡಿ ಕತೆನ ಕೇಳ್ಕೊಂಡು ಕತೆ ಒಳಗಡೆನೆ ಅವರು ಒಂದು ಎಮೋಷನ್ಸ್ ನ ಇಟ್ಕೊಂಡೇ ಸೀನ್ಸ್ ಆಕ್ಷನ್ ನ ಪ್ಲಾನ್ ಮಾಡ್ಕೊಟ್ರು. ಸೊ ಪ್ರತಿಯೊಂದು ಚಿಕ್ಕ ಚಿಕ್ಕದು ಕೊರಿಯೋಗ್ರಾಫರ್ಸ್ ಆಗಿರ್ಬೋದು, ಸೆಟ್ ನಮ್ಮ ಆರ್ಟ್ ಡೈರೆಕ್ಟರ್ ಗುಣ ಆಗಿರ್ಬೋದು, it's it's total ಹದಿನೈದು ಜನದ ಒಂದು ಟೀಮ್ ಏನಿದೆಯಲ್ಲ ಆ ಟೀಮ್ ನ ಗೆಲುವು ಅಂತ ಹೇಳ್ತೀನಿ. ಯಾರು ಒಬ್ಬೊಂದು ಗೆಲುವು ಖಂಡಿತವಾಗ್ಲೂ ಇಲ್ಲ. ಸೊ ಇದೆಲ್ಲದಕ್ಕೂ ರಾಕ್ಲೈನ್ ಸರ್ ಒಂದು ತುಂಬಾ ಅವ್ರೊಂದು ಎಕ್ಸ್ಪೀರಿಯನ್ಸ್ ನಮ್ಗೆ ಹೆಲ್ಪ್ ಆಯ್ತು. ಅವ್ರಿಷ್ಟು ಸಿನಿಮಾಗಳು ಮಾಡಿರೋದು, ಅವ್ರು ನಮ್ಮನ್ನ ಕೆಲಸ ಈಸಿ ಮಾಡ್ತಾರ ಮಾಡ್ಕೊಟ್ರು. ಸೊ ಇದೇನು ಒಂದು ಸಕ್ಸಸ್ ಸಿಕ್ಕಿದೆ, ಯಾವತ್ತಿಗೂ ಸಕ್ಸಸ್ಗೆ ನನ್ಗೆ ಗೊತ್ತಿದ್ದಂಗೆ Lakshmi, it is has to be a team work. One man show ಅಲ್ಲಿ ಯಾವತ್ತೂ ಸಿನಿಮಾಗಳು ಗೆದ್ದಂಗೆ ನನ್ಗೆ ಗೊತ್ತಿಲ್ಲ. ಸೊ ಯಾವತ್ತೊಂದು ತಂಡ ಅದ್ಭುತ ಕೆಲಸ ಮಾಡುತ್ತೆ ಅವಾಗ ಸಿನಿಮಾ ಗೆದ್ದಿದೆ.
ಫಸ್ಟ್ ಡೇ ಫಸ್ಟ್
ಇನ್ನೊಂದು ಪ್ರಶ್ನೆ ಕೇಳೋದಾದ್ರೆ, ಸಿ ರಿಲೀಸ್ ವರ್ಗೂ ಪ್ರಮೋಷನ್ ಬೇಕಿತ್ತು. ಈಗ it's an emotion of every Kannadiga, every viewer. So ಇದನ್ನ ನೆಕ್ಸ್ಟ್ ಲೆವೆಲ್ ತಗೊಂಡೋಗೋದಕ್ಕೆ ಏನೆಲ್ಲ ಪ್ಲಾನ್ಸ್ ಮಾಡ್ಕೊಂಡಿದ್ದೀರಾ? ಸೊ ಬೇರೆ ಭಾಷೆಗಳಿಗೂ ರೀಚ್ ಆಗ್ಬೇಕಿದೆ. ಯಾಕಂದ್ರೆ ಆ, ಉಳುವನೇ ಭೂಮಿಯ ಒಡೆಯ ಅಂತಕ್ಕಂಥದ್ದು ಬರೀ karnataka ಕ್ಕಷ್ಟೇ ಸೀಮಿತ ಆಗಿರ್ಲಿಲ್ಲ. ಸೊ ಇಡೀ ದೇಶದಲ್ಲಾದಂತ ಒಂದು ದೊಡ್ಡ ಕಾಯ್ದೆ ಅದು. ಸೊ ಆ ನಿಟ್ಟಿನಲ್ಲಿ ಬೇರೆಯವ್ರಿಗೂ ಕನೆಕ್ಟ್ ಆಗುತ್ತೆ, ಎಸ್ಪೆಷಲಿ ನಾರ್ತ್ ಇಂಡಿಯಾಗೆ ಎಲ್ಲಾನು. ಆ ನಿಟ್ಟಿನಲ್ಲಿ ಏನು ಪ್ರಯತ್ನಗಳು ಮಾಡ್ತಾ ಇದ್ದೀರಾ?
ಅಲ್ಲ, ಇವತ್ತು ಸಿನಿಮಾ ನಾವು ಇವಾಗ ಓ ಟಿ ಟಿಗಳ ಸಿನಿಮಾ ನೋಡ್ತಿದೀವಿ, ಎಲ್ಲ ಬೇರೆ ಭಾಷೆಗಳ ಫಿಲಮ್ ನೋಡ್ತೀವಿ, ಫಾರಿನ್ ಲ್ಯಾಂಗ್ವೇಜ್ ಫಿಲಮ್ ಸಿನಿಮಾ ನೋಡ್ತೀವಿ. ಅದೆಲ್ಲ ಇವತ್ತು ನಾವು ಸಬ್ ಟೈಟಲ್ಸ್ ನೋಡಿ ತಿಳ್ಕೊತಾ ಇದೀವಿ. ಕೆಲವೊಂದು ಡಬ್ಬಿಂಗ್ ಆದಾಗ ವಾಯ್ಸ್ ಕೇಳ್ ನೋಡ್ತಾ ಇದೀವಿ. ಕಥೆನ ಅವರಿಗೆ ಹೇಳೋ ಥರದ್ದು ಹೇಳಬೇಕು ಅಂತಲ್ಲ, ಬರೀ ಅವ್ರಿಗೆ ಅರ್ಥ ಆಗೋದಕ್ಕೆ ಭಾಷೆ ಮಾತ್ರನೇ ಪ್ರಯೋಗ ಮಾಡಬೇಕು. ಸೊ ಸಬ್ ಟೈಟಲ್ಸ್ ಇರೋದ್ರಿಂದ ಆಲ್ರೆಡಿ ನಮಗೆ ಬಾಂಬೆಯಿಂದ ಕಾಲ್ಗಳು ಬರ್ತಿದೆ, ಅಲ್ಲೆಲ್ಲ ವಿತ್ ಕನ್ನಡ ವರ್ಷನೇ ನೋಡಿದ್ದಾರೆ. ಅದು ಒಂದು ಖುಷಿ ಇದೆ ನನಗೆ, ಕನ್ನಡ ವರ್ಷನೇ ನೋಡ್ತಾ ಇದ್ದಾರೆ ಎಲ್ಲರೂ ಅನ್ನೋದು ಒಂದು ಖುಷಿ ಇದೆ. ಇವಾಗ ನಮ್ಗೆ ತೆಲುಗು ತಮಿಳಿಂದೆಲ್ಲ ಕೇಳಕ್ ಶುರು ಮಾಡಿದ್ದಾರೆ, ಕೊಡಿ ಸರ್ ನಾವು ಡಬ್ಬಿಂಗ್ ಮಾಡಿ ನಾವು ರಿಲೀಸ್ ಮಾಡ್ತೀವಿ ಅಂತ. ಸೊ ರಾಕ್ಲೈನ್ ಸರ್ ಅದ್ರದ್ದು ಪ್ರೋಸೆಸ್ ಅಲ್ಲಿ ಇದ್ದಾರೆ. ನಾವು ಫಸ್ಟೇ ಪ್ರಿಪೇರ್ ಆಗಿದ್ವಿ, ನಾವು ಡಬ್ಬಿಂಗ್ ಮಾಡ್ತೀವಿ ಮಾಡಿ ಇಟ್ಕೊಳ್ಳೋಣ ಅಂತಾನೆ ಒಂದು ರೆಡಿ ಇತ್ತು ನಮ್ಮ ಹತ್ರ, ಇನ್ ಕೇಸ್ ಈ ಥರದ್ದೇನೋ ಬರ್ ಬರುತ್ತೆ ಅಂತಂದಾಗ. ಸೊ ಅದ್ರದ್ದು ಮಾತುಕತೆ ನಡೀತಾ ಇದೆ. ಎನಿ ಟೈಮ್ ಅಲ್ಲಿ ತುಂಬಾ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸ್ಗಳು ಮಾತಾಡ್ತಾರೆ, ಈ ಪಿಕ್ಚರ್ ತೆಲುಗಲ್ಲಿ ರಿಲೀಸ್ ಮಾಡೋದಕ್ಕೆ ತುಂಬಾ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸ್ಗಳು ಬಂದಿದೆ. ಸೊ ಎನಿ ಟೈಮ್ ಅದು ಅಫಿಷಿಯಲ್ ಆಗಿ ಆಗ್ಬೋದು.
ಸರ್, ಇನ್ನೊಂದು ಕ್ವಶನ್, ನಾನು ಇದನ್ನ ಕೇಳಿರಿಲ್ಲ, ನೀವು ಯಾವಾಗಲೂ ಸಿಕ್ಕಿರಲಿಲ್ಲ ನಂಗೆ. ಇದು ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ಆಗಿರೋದ್ರಿಂದ, ಇದೊಂದು ಇದೊಂದು ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ಆಗಿರೋದ್ರಿಂದ, ಸೊ ರಾಕ್ಲೈನ್ ವೆಂಕಟೇಶ್ ಸರ್ ಈಗಾಗಲೇ ಪ್ಯಾನ್ ಇಂಡಿಯಾ ಪ್ರೊಡ್ಯೂಸರ್ ಅವರು.
ಏನು ಸಿಕ್ಕಿಲ್ಲ ಅಂತ ಸಿಕ್ಕಿಲ್ಲ ಅಂತ ಹೆಂಗೆ ನನಗೆ ಯಾರಿಗಾರು ಇವ್ರು ಕೇಳಿದವರು?
ನಮ್ಮ ಕನ್ನಡದಿಂದ ಹಿಡಿದು, ತಮಿಳಿಂದ ಹಿಡಿದು, ತೆಲುಗಿಂದ ಹಿಡಿದು ಬಾಲಿವುಡ್ ವರ್ಗೂ ಎಲ್ಲಾ ಸಿನಿಮಾಗಳು ಪ್ರೊಡ್ಯೂಸ್ ಮಾಡಿರ್ತಕ್ಕಂಥ ಒಬ್ಬ ದೊಡ್ಡ ಪ್ರೊಡ್ಯೂಸರ್. ಸೊ ನೀವು ಈ ಕಾನ್ಸೆಪ್ಟ್ ನ ಬೇರೆ ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ಒಬ್ಬೊಬ್ಬ ಕಲಾವಿದರನ್ನ ಹಾಕೊಂಡು ದೊಡ್ಡ ಮಟ್ಟದಲ್ಲಿ ಪ್ಯಾನ್ ಇಂಡಿಯಾ ಲೆವೆಲ್ ಅಲ್ಲಿ ಮಾಡ್ಬೋದಿತ್ತು, ಮಲ್ಟಿ ಲ್ಯಾಂಗ್ವೇಜ್ ಮಾಡ್ಬೋದಿತ್ತು. ವೈ ಓನ್ಲಿ ಇನ್ ಕನ್ನಡ ಅಂತ?
ಒಂದು ಅಭಿಮಾನ ಸರ್, ನಮ್ಮ ಕನ್ನಡದ ಮೇಲೆ ಒಂದು ಅಭಿಮಾನ ಅಂತ ಅನ್ಕೊಳ್ಳಿ ಒಂದು. ಅಲ್ಲ, ನಾನು ಹೇಳ್ದಂಗೆ ನಾವು ತುಂಬಾ ರೂಟೆಡ್ ಆಗಿ ಯೋಚನೆ ಮಾಡೋಣ ಅಂತ ಯೋಚನೆ ಮಾಡಿದ್ವಿ ಅಷ್ಟೇ. ಹಾಗೇನ್ ಹೇಳಿದ್ವಿ ಗೊತ್ತಾ, ನಾವು ಇನ್ನೊಂದು ಲ್ಯಾಂಗ್ವೇಜ್ ಇನ್ನೊಂದು ಆಕ್ಟರ್, ಇನ್ನೊಂದು ಲ್ಯಾಂಗ್ವೇಜ್ ಇನ್ನೊಂದು ಆಕ್ಟರ್ ಎಲ್ಲ ತಗೊಂಡು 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 ಆ ಕತೆ ಆ ಥರ ಡಿಮ್ಯಾಂಡ್ ಮಾಡಿದ್ರೆ ಪರವಾಗಿಲ್ಲ. ಇಲ್ಲಿ ಜಗಪತಿ ಬಾಬು ಒಬ್ಬರನ್ನೇ ನಾನು ಅಕಾಮಿಡೇಟ್ ಮಾಡೋಕ್ಕಾಗಿದ್ದು, ಅದು ಬಿಟ್ರೆ ಬೇರೆ ಎಲ್ಲ ನಮ್ಮ ಆಕ್ಟರ್ಸೇ ಇರಬೇಕು, ನಮ್ಮಿದೇ ಇರಬೇಕು. ಒಂದು ಹಾರ್ಡ್ ಕೋರ್ ಕನ್ನಡ ಪಿಕ್ಚರ್ ಅನ್ಸ್ಬೇಕು ಸರ್. ಇದು ಓಕೆ ಪ್ಯಾನ್ ಇಂಡಿಯಾ, ಅದು ಅದಕ್ಕೂ ರೆಸ್ಪೆಕ್ಟ್ ಮಾಡ್ತೀನಿ, ಇಲ್ಲ ಅಂತಲ್ಲ. ಬಟ್ ಒಂದು ಹಾರ್ಡ್ ಕೋರ್ ಇರುತ್ತೆ ಗೊತ್ತಾ, ಇದು ನಮ್ಮ ಪಿಕ್ಚರ್ ಇದು ಅಂತ ಅನ್ನೋದಕ್ಕೆ ಆ ಒಂದು ಎನರ್ಜಿ, ಆ ಒಂದು ಫೋರ್ಸ್ ಬರಬೇಕು ಅಂತಾನೆ ನಮ್ಗೆಲ್ಲ ಇಡೀ ಟೀಮ್ ಆಗಿದ್ದು. ಸೊ ಇವತ್ತಿಗೂ ಅಷ್ಟೇ ನಮ್ಮ ಮಣ್ಣಿನ ಕತೆ ನಾವು ನಮ್ಮ ಭಾಷೆಯಲ್ಲಿ ಹೇಳ್ತಾ ಇದೀವಿ, ಖಂಡಿತವಾಗ್ಲೂ ಎಲ್ಲರೂ ನೋಡಿ ಅಂತಾನೆ. ಇವತ್ತು ಮುಂಗಾರು ಮಳೆ ಬ್ಲಾಕ್ ಬಸ್ಟರ್ ಆದಾಗ ಯಾವ ಡಬ್ಬಿಂಗ್ ಮಾಡಿದ್ವಿ ಸರ್ ನಾವು? ಎಂಟೈರ್ ಇಂಡಿಯಾದಲ್ಲಿ ನೋಡ್ಲಿಲ್ವಾ ಸಿನಿಮಾನ? ದುನಿಯಾ ಬ್ಲಾಕ್ ಬಸ್ಟರ್ ಆದಾಗ ಯಾವ ಡಬ್ಬಿಂಗ್ ಮಾಡಿದ್ವಿ ನಾವು? ಎಂಟೈರ್ ಇಂಡಿಯಾದಲ್ಲಿ ನೋಡಿದ್ರು. ಸೊ ಹಂಗೆ ಸಿನಿಮಾಗೆ ಲ್ಯಾಂಗ್ವೇಜ್ ಇಂಪಾರ್ಟೆಂಟ್ ಆಗಲ್ಲ, ಅದು ರೀಚ್ ಆಗ್ಬೇಕು ಅಂತಿದ್ರೆ ಹಂಡ್ರೆಡ್ ಪರ್ಸೆಂಟ್ ರೀಚ್ ಆಗೋದು.
ಸದ್ಯಕ್ಕೆ ಓ ಟಿ ಟಿ ಪ್ಲಾನ್ ಇಲ್ಲ ಅಲ್ಲ?
ರೇ ಇನ್ನ ಒಂದು ವಾರ ಫಸ್ಟ್ ವಾರದಲ್ಲಿ ಇದೆ,
ಅಲ್ಲ ಅಲ್ಲ, ಸದ್ಯಕ್ಕಂದ್ರೆ ಬೇರೆ ಲ್ಯಾಂಗ್ವೇಜ್ ಎಲ್ಲ ಆದ ನಂತರ,
ಅದು ತುಂಬಾ ಇನ್ನ ಲೇಟ್, ಸಖತ್ ಲೇಟ್ ಅದು.
ಯಾಕಂದ್ರೆ ಭರ್ಜರಿ ಆಗಿ ಹೋಗಿರುತ್ತೆ.
ಹೌದು, ಅದು ತುಂಬಾ ಲೇಟ್ ಅದು ಎಲ್ಲ ನಮಗೆ ಆಲ್ಮೋಸ್ಟ್ ಹಂಡ್ರೆಡ್ ಡೇಸ್ ಆಗ್ಬೇಕು ಅದಕ್ಕೆಲ್ಲ ನಾನು. ಸೊ ಇವಾಗ
ಯಾಕಂದ್ರೆ ಕೆಲವೊಂದು ಸಿನಿಮಾಗಳು ರಿಲೀಸ್ಗಿಂತ ಮುಂಚೆನೆ ಓ ಟಿ ಟಿ ಪ್ಲಾನ್
ಹಾ ಇಲ್ಲ ಇಲ್ಲ ಇದಕ್ಕೆ ಹಂಗಿಲ್ಲ. ಹಾ ಇದು ನಮ್ದು ಇರ್ಲಿಲ್ಲ, ನಮ್ದು ಇನ್ನು ಅದರ್ ಲ್ಯಾಂಗ್ವೇಜಸ್ ಎಲ್ಲ ಡಬ್ಬಿಂಗ್ ಏನೋ ಆಗಿ ಅದೆಲ್ಲ ಆದ್ರೆ ಅದಾಗಿ ಒಂದು ಹಂಡ್ರೆಡ್ ಡೇಸ್ ಆದ್ಮೇಲೆ ಅದು.
ಬೇರೆ ಕಡೆ ಎಲ್ಲ ರಿಲೀಸ್ ಆಗುತ್ತೆ.
ಹೌದು ಹೌದು ಹೌದು. Thank you thank you ನೀವೆಲ್ಲ ಬಂದಿದ್ದಕ್ಕೆ thank you so much.
Sir ಬನ್ನಿ ನರೇಶ್ ಸರ್, ಹಂಗೆ ಜಾಯಿನ್.
ಕೇಳಿ ಹಂಗೆ.
ಮಾಸಿ ಸರ್ ಹೇಳಿ, ನಿಮ್ಮ ಡೈಲಾಗ್ ಎಲ್ಲಾ ಕಡೆನೂ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದಾವೆ. ಸೊ ಬರವಣಿಗೆ ಬಗ್ಗೆ ತುಂಬಾ ಮೆಚ್ಚುಗೆ ಮಾತುಗಳಾಡ್ತಿದ್ದಾರೆ ಪ್ರತಿಯೊಬ್ಬರು. ಹೇಳಿ ಸರ್.
ಎಲ್ರಿಗೂ ನಮಸ್ಕಾರ. ನಾನು ರಿಲೀಸ್ ಮುಂಚೆ ಒಂದು ವಾರ ಒಂದು ವಾರಕ್ಕೆ ಮುಂಚೆನೆ ಹೇಳಿದ್ದೆ, ಈ ಚಿತ್ರ ಬಿಡುಗಡೆ ಆದ್ರೆ ತುಂಬಾ ಚರ್ಚೆಗೊಳಗಾಗುವಂತ ಕಾನ್ಸ್ ಕಂಟೆಂಟ್ ಇದೆ ಅಂತ. ಸೊ ಅದು ನಾವು ರಿಲೀಸ್ ಆದ್ಮೇಲೆ ಅದು ಗೊತ್ತಾಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಚೆನ್ನಾಗಿ ಬರ್ಕೊಂತಾ ಇದ್ದಾರೆ. ನನಗೆ ಅವ್ರ ರಿಪೋರ್ಟ್ ಏನಾದ್ರೂ ಬರೀಲಿ, ಪಾಸಿಟಿವ್ ಆಗಿ ಬರೀತಾ ಇದ್ದಾರೆ. ಆದ್ರೆ ಅವ್ರ ಬೆರಳು ತುದಿಲಿ ಕನ್ನಡ ಬರ್ತಿದೆಯಲ್ಲ ಅನ್ನೋದು ತುಂಬಾ ಖುಷಿ. ಇದು ನಿಜಕ್ಕೂ ಆ ನಾವು ಕನ್ನಡಿಗರ ಪರವಾಗಿ ರೆಪ್ರೆಸೆಂಟ್ ಮಾಡಿದೀವಿ ಅಷ್ಟೇ. ಇದು ಪಕ್ಕಾ ಕನ್ನಡಿಗರ ಗೆಲುವು. ಈ ಚಿತ್ರದ ಲೈನೇ ಅದು. ಕಾಟೇರ ಅನ್ನೋ ಕ್ಯಾರೆಕ್ಟ್ರು ಒಲೆಮಾರಿ ತಂದಾಗ ಊರ್ಗ್ ಒಳ್ಳೇದಾಗತ್ತೆ ಅಂತ. ಸೊ ದರ್ಶನ್ ಸಾರು ಕಾಟೇರನ ಪಾತ್ರದಲ್ಲಿ ಅಭಿನಯಿಸಿ ಏನು ಈ ಕಾಟೇರ ಚಿತ್ರ ಮಾಡಿದ್ದಾರೆ. ಸೊ ಅವ್ರನ್ನ ತಡೆಯೋದಕ್ಕೆ ಪರಭಾಷಾ ಹಾವಳಿ, ಚಿತ್ರಮಂದಿರದ ಸಮಸ್ಯೆ, O T T ಇದೆಲ್ಲ ಇದ್ರೂ ಕಾಟೇರ ಒಲೆಮಾರಿ ತಂದು ಇಡ್ತಾರಲ್ಲ, ಆ ಥರ ನಿಮ್ಮ ಮುಂದೆ ಕಾಟೇರ ತಂದಿಟ್ಟಿದ್ದೀವಿ. ಸೊ ತುಂಬಾನೇ ಪ್ರೀತಿ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ. ಆ, ಅಂಜನ್ ಥರದ್ದೊಂದು ಆ, ತಮಿಳ್ ಸೆಂಟ್ರು, ತೆಲುಗು ಸೆಂಟ್ರಲ್ಲೆಲ್ಲ ಕನ್ನಡದ ಫ್ಯಾಮಿಲಿಗಳು ಪಿಕ್ಚರ್ ನೋಡ್ತಾ ಇದ್ದಾರೆ. ಸೊ ಮೌತ್ ಟಾಕ್ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಸೊ ನಿಮ್ ನಿಮ್ಗಳ ಮೂಲಕನೂ ತುಂಬಾನೇ ಹೆಲ್ಪ್ ಆಗ್ತಾ ಇದೆ ಆ, ನಮ್ಮ ಟೀಮ್ಗೆ. ಮತ್ತೆ ಕಾಟೇರ ನಾವು ಯಾವಾಗಲೂ ಹೇಳ್ತೀವಿ, ಇದು ಕನ್ನಡಿಗರ ಚಿತ್ರ, ಕನ್ನಡಿಗರ ಗೆಲುವು. Thank you.
ಎಲ್ರಿಗೂ ನಮಸ್ಕಾರ. ಆ, ಕಾಟೇರ ಒಂದು ಇತಿಹಾಸ ಅಂತಾನೆ ಹೇಳ್ದೆ ನಾನು ಮೊದಲೇ ಹೇಳ್ತಾ ಇದ್ದೆ, ಇದು ಯಾವುದೋ ಟ್ರೆಂಡಿಗೆ ಬಂದು ಹೋಗುವಂಥ ಕತೆ ಅಲ್ಲ, ಒಂದು ಸಾರ್ವಕಾಲಿಕ ಕತೆ. ಅಂದ್ರೆ ಒಂದು ಬದುಕಿನ ಕತೆ, ರೈತನ ಕತೆ, ಒಂದು ಹೋರಾಟದ ಕತೆ ಅಂತ ಹೇಳಿದ್ದೆ. ಸೊ ನಿಮ್ಗೆ ಇವಾಗ ಇವಾಗಲೇ ಎಲ್ಲ ಗೊತ್ತಿರುತ್ತೆ, ನಾವು ಏನು ಹೇಳಿದ್ವು ಅದೇ ಆಗಿದೆ ಅಂತ. ಮತ್ತೆ ಇದೊಂದು ಹೇಳ್ತೀನಿ, ಎಷ್ಟೋ ಸಿನಿಮಾಗಳು ಒಂದು ನಾವೆಲ್ ಇಟ್ಕೊಂಡು ಮಾಡ್ತೀವಿ, ಬಟ್ ಈ ಸಿನಿಮಾ ಒಂದು ನಾವೆಲ್ ಬರಿಬೋದು ಅಂತ ಹೇಳಕ್ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಇದು ಎಷ್ಟೋ ವಿಷಯಗಳು ಒಂದು ಎಪ್ಪತ್ತರ ದಶಕದಲ್ಲಿ ಎಸ್ಪೆಷಲಿ ಉಳುವವನ ಒಡೆಯ ಮತ್ತೆ ಜಾತಿ ವ್ಯವಸ್ಥೆಯನ್ನ ನಾವು ರಿಸರ್ಚ್ ಮಾಡಿದ್ದು. ಅಂದ್ರೆ ಎಷ್ಟೋ ಕಾದಂಬರಿಗಳನ್ನ ಓದಿದ್ದು. ಈ ಉಳುವವನ ಒಡೆಯನ ಕಾಗೋಡು ಹೋರಾಟನ ಅದನ್ನ ತುಂಬಾ ರಿಸರ್ಚ್ ಮಾಡಿ ಇದರಲ್ಲಿ ಎಷ್ಟು ಆಗುತ್ತೋ ಅಷ್ಟು ಅಳವಡಿಸ್ಕೊಂಡಿರೋದು. ಮತ್ತೆ ಆ ಈ ಜಾತಿ ವ್ಯವಸ್ಥೆನ ಕುಮ್ಮಿ ವೀರಭದ್ರಪ್ಪ ಅವ್ರದ್ದು ನಾವೆಲ್ಗಳನ್ನ, ಭೈರಪ್ಪ ಅವ್ರದ್ದು ತುಂಬಾ ಆ, ಕಾದಂಬರಿಗಳನ್ನು ಓದಿ ಒಂದೊಂದು ಪಾಯಿಂಟ್ ಆ ಎರನ ಡೈಜೆಸ್ಟ್ ಮಾಡ್ಕೊಂಡು ಮಾಡಿರುವಂತ ಒಂದು ಸಬ್ಜೆಕ್ಟ್ ಇದು. ಸೊ ಒಲೆಮಾರಿನ ಒಂದು ಪಾಯಿಂಟ್ ಆದ್ರೆ ಇನ್ನು ಉಳಿದಿದ್ದ ಪಾಯಿಂಟನ್ನು ತುಂಬಾ ರಿಸರ್ಚ್ ಮಾಡಿ ಒಂದು ದೇಸಿ ಮಣ್ಣಿನ ಕತೆ ಮಾಡಿದೀವಿ. ಆ, ನಿ- ಅದಕ್ಕೆ ಆ, ಇಷ್ಟು ಎಲ್ಲರೂ ಎಮೋಷ್ನಲ್ ಆಗಿ ಒಂದು ಕನೆಕ್ಟ್ ಆಗಕ್ಕೆ ಈ ನಮ್ಮ ಹಾರ್ಡ್ ವರ್ಕ್ ಇದೇ ಕಾರಣ. ಇದು ಮತ್ತೊಂದು, ಇದು ಒಂದು ಕನ್ನಡ ಮೂವಿ, ಕನ್ನಡ ನೆಲದ ಮೂವಿ. ಆ, ಎಲ್ಲರೂ ಇದೇ ತರ ಪ್ರೋತ್ಸಾಹಿಸಿ. ಇದು ಟೂ ತೌಸಂಡ್ ಟ್ವೆಂಟಿ ಫೋರ್ ಒಂದು ಒಳ್ಳೆ ಬಿಗಿನ್ ಆಗಿದೆ. ಟ್ವೆಂಟಿ ತ್ರೀ ನಾವು ಅನ್ಕೊಂಡಷ್ಟು ಆಗಿಲ್ಲ ಕನ್ನಡ ಮೂವಿ. ಈ ಟ್ವೆಂಟಿ ಫೋರ್ ಇನ್ನು ಸ್ಟಾರ್ಟ್ ಆಗಿದೆ. ನಾವು ಆಲ್ರೆಡಿ ಪೋಸ್ಟರ್ ಬಿಟ್ಟಿದ್ವಿ, ಹಿಂದಿರೋ ದಾರಿ ಮುಂದಿನ ಜವಾಬ್ದಾರಿ ಅಂತ. ಇವಾಗ ಬಾಸ್ ಒಂದು ಜವಾಬ್ದಾರಿ ಎತ್ಕೊಂಡು ಸ್ಟಾರ್ಟ್ ಮಾಡಿದ್ದಾರೆ. ನಾವೆಲ್ಲ ಹಿಂದೆ ಹೋಗ್ಬಿಟ್ಟು ಒಂದು ಒಳ್ಳೆ ಸಿನಿಮಾ ಮಾಡೋಣ. ಟೂ ತೌಸಂಡ್ ಟ್ವೆಂಟಿ ಫೋರ್ ಮತ್ತೆ ಕನ್ನಡ ಇಂಡಸ್ಟ್ರಿನ ಬೇರೆ ಲೆವೆಲ್ ತಗೊಂಡು ಹೋಗೋಣ ಅಂತ ಇದ್ರ ಮೂಲಕ ಕೇಳ್ಕೊತೀವಿ. Thank you.
Sir, ಕತೆ ಪೇಟೆಂಟ್ ರೈಟ್ಸ್ ನಿಮ್ದು ನಿಮ್ದು ಒಬ್ರದೇನಾ? ನಂಗೆ ಯಾರೋ ಬೇರೆಯವ್ರದ್ದು ಅಂತ ಕೇಳ್ಪಟ್ಟೆ, ನಿಮ್ಮ ಅಜ್ಜಿ ಮುತ್ತಜ್ಜಿರು ಹೇಳಿರೋ ಕತೆ ಅಂತ, ಅವ್ರಿಗೂ ಸಲ್ಲುತ್ತಾ ಅಂತ.
ನಮ್ಮ ಅಜ್ಜಿಗೆ ಸೇರ್ಬೇಕು, ನಮ್ಮ ಅಜ್ಜಿಗೂ ಸೇರ್ಬೇಕು ಅಷ್ಟೇನೆ, ನಮ್ಮ ಅಜ್ಜಿಗೆ ಸೇರ್ಬೇಕು. ಯಾಕಂದ್ರೆ ಅವರು ನೂರ ಐದು ವರ್ಷ ಬದುಕಿದ್ರು. ಅವ್ರು ನಾನು ಚಿಕ್ಕವನಿದ್ದಾಗ ಈ ಒಲೆಮಾರಿ ವಿಚಾರನ ಹೇಳಿದ್ರು. ಅದು ಇವತ್ತು ಆ ಒಲೆಮಾರಿ ಚಾಲೆಂಜ್ನ ಚಾಲೆಂಜಿಂಗ್ ಸ್ಟಾರ್ ಜೊತೆ ಹಂಚ್ಕೊಂಡಾಗ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಅವ್ರು ಸೂಕ್ತ ಇದು. ಅವ್ರ ಪಾತ್ರನ ಎಷ್ಟು ನಿರ್ವಹಿಸಿದಾರೆ ಅಂದ್ರೆ ಎಲ್ಲರೂ ಹೇಳ್ತಾರೆ, ಆ, ಹೇಗೆ ಸಾಧ್ಯ ಒಂದು ದರ್ಶನ್ ಸರ್ ಕಾಣ್ಲಾರ್ದೆ ಒಂದು ಕಾಟೇರ ಕಾಣ್ತಾನೆ ಅಂದ್ರೆ. ಯಾಕಂದ್ರೆ ನಾವು ಸಬ್ಜೆಕ್ಟ್ಗೆ ಬರ್ದಿದ್ವಿ, ಬಾಸ್ ಕೂಡ ಅದು ಸಬ್ಜೆಕ್ಟ್ಗೆ ಸಬ್ಜೆಕ್ಟ್ಗೆ ಅವ್ರಿಗೆ ಏನ್ ಬೇಕೋ ಆ ಪಾತ್ರಕ್ಕೆ ಮಾಡಿದಾಗ ಈ ಥರದೊಂದು ಅದ್ಭುತ ಸೃಷ್ಟಿಯಾಗಿದೆ. ಬಟ್ ನಾವು ತರುಣ್ ಸರ್ ಅನ್ಕೊಂಡಿದ್ದೇನಂದ್ರೆ ಇರೋದ್ ಮೂರ್ ಫೈಟು, ಬಟ್ ಪ್ರತಿ ಸೀನು ಆ ಟೆಂಪೋದಲ್ಲಿ ಇರ್ಬೇಕು, ಅದೇ ತರ ಚಾಲೆಂಜ್ ಬರ್ಬೇಕು, ಅದೇ ತರ ಒಂದ್ ಫೈಟ್ ತರ ಇರ್ಬೇಕು ಅನ್ಕೊಂಡಿದ್ವಿ. ಇವತ್ತು ತ್ರೀ ಅವರ್ಸ್ ಇದ್ರೂ ಯಾರು ಒಂದ್ ಒಂದ್ ಮಿನಿಟ್ ಬೋರ್ ಇಲ್ದೆ ಹೇಳ್ತಾ ಇದ್ದಾರೆ, ತುಂಬಾ ಸೂಪರ್. ಅಂದ್ರೆ ನಾವು ಆ ಥರ ಏನ್ ನಿರ್ಧಾರ ಮಾಡಿ ಮಾಡಿದ್ವೋ ಅದು.